ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ ಹಾಗೂ ಈ ವಿಶೇಷವಾದ ಕತೆಗೆ ಕೂಡ ಸ್ವಾಗತ. ತಂದೆ ಬಾಂಬೆಯಲ್ಲಿ ಕೆಲಸ ಮಾಡ್ತಿರ್ತಾನೆ, ಮಗನ ಕರ್ಕೊಂಡು ಹೋಗ್ಬೇಕು ಉಡುಪಿಯಿಂದ ಬಾಂಬೆಗೆ ಅಂತ ಹುಬ್ಳಿ ಸ್ಟೇಷನ್ನಲ್ಲಿ ಟ್ರೈನ್ ಹತ್ತಿ ಕುತ್ಕೋತಾರೆ. ಅದು ಬಾಂಬೆಗೆ ಹೊರಡಬೇಕು. ಇನ್ನೂ ಒಂದು 15 ನಿಮಿಷ ಏನೋ ಟೈಮ್ ಇರುತ್ತೆ, ರಿಸರ್ವೇಶನ್ ಬೋಗಿ. ಸೊ ಇಬ್ಬರು ಹೋಗಿ ಮಲಗ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೂ ಗಾಡಿ ಪ್ಲಾಟ್ಫಾರ್ಮ್ ಬಿಟ್ಟಿರೋದಿಲ್ಲ. ಮಗಳಿಗೆ ಎಚ್ಚರ ಆಗ್ತದೆ. ಯಾಕೆ ಅಂದರೆ ನೀರಡಿಕೆ ಆಗಿರುತ್ತೆ. ಆ ಹುಡುಗಿಗೆ ಇನ್ನೂ 9 ವರ್ಷ ಮಾತ್ರ. ಅಪ್ಪನ ಎಬ್ಸುತ್ತೆ, ಪಪ್ಪ ನೀರು ನೀರು ಅಂತ. ಅಪ್ಪ ಗಾಢ ನಿದ್ರೆಯಲ್ಲಿ ಇರೋದ್ರಿಂದ ಹೇಳಕ್ಕಾಗೋದಿಲ್ಲ. ಹುಬ್ಬಳ್ಳಿಯ railway station ಪ್ಲಾಟ್ಫಾರ್ಮ್ ಮೇಲೆ ನೀರು ಕುಡಿಯೋದಕ್ಕಂತ ಇಳಿದು ಬಿಡ್ತಾಳೆ. ಮುಂದೆ ಏನಾಯ್ತು? ನಿಮಗೆಷ್ಟು ಕುತೂಹಲ ಇದೆಯೋ ನನಗೂ ಅಷ್ಟೇ ಕುತೂಹಲ ಇದೆ. ಬನ್ನಿ, ಅಪ್ಪ ಸಿಕ್ರ, ಇಬ್ರು ತಂದೆ ಮಗಳು ಒಂದಾದ್ರ, ಹಾಗಾದ್ರೆ ಮುಂದೆ ಏನಾದರು ಅವರು ಅನ್ನೋ ಕತೆನ ಈ ಎಪಿಸೋಡ್ ಮುಂದೆ ನೋಡ್ತಾ ಹೋಗಿ ತಿಳಿಯುತ್ತೆ. ಲೂಸಿಯಾ ಸಲ್ದಾನ ಅಂತ ಅವ್ರ ಹೆಸರು. ಬನ್ನಿ, ನಾನು ಅವ್ರನ್ನೇ ಕಾಯ್ತಾ ಇದ್ದೀನಿ. ಈಗ ಬರ್ತಿ 80 ವರ್ಷ ಗೆಳೆಯರು ಈಗ ಅವ್ರಿಗೆ. ಬನ್ನಿ, ನಾನೊಂದಿಷ್ಟು ಕುತೂಹಲ ಹಾಗೆ ಉಳಿಸಿರ್ತೀನಿ. ಈ ಕತೆಗೆ ತಮಗೆ ಸ್ವಾಗತ. ಅಮ್ಮ ನಮಸ್ತೆ ಅಮ್ಮ.
ನಮಸ್ತೆ.
ನಮಸ್ತೆ ನಮಸ್ತೆ. ನಾವು ಮೊದಲೇ ಬಂದು ಕಾಯ್ತಾ ಇದ್ವಿ ನಿಮ್ಮನ್ನ.
ಎದಕ್ಕೆ ಸ್ಟುಡಿಯೋ ಇವರು?
ಸಂಜೀವ್ ಕುಲಕರ್ಣಿ ಅಣ್ಣ ಹೇಳಿದ್ರು, ಬದುಕಿನ ಬುತ್ತಿಯಿಂದ ಬಂದಿದ್ದೀನಿ ಅಮ್ಮ.
ಹೌದಾ?
ಹಾ, ನೀವಲ್ಲೇ ಕಾರ್ಯಕ್ರಮಕ್ಕೆ ಇದ್ರಿ ಅಂತೆ, ನಾನು ಅಲ್ಲಿ ಬಂದಿದ್ದೆ ವಿದ್ಯಾವರ್ಧಕ ಸಂಘಕ್ಕೆ.
ಹಾಂ, ಇದ್ದೆ. ಹಾಂ ಹಾಂ, ಹೌದಾ?
ಇನ್ನು ಲೇಟ್ ಇತ್ತನೋ ನಿಮ್ದು?
ಹೌದಾ? 2:30 ಹೊಡೀತು ರೀ.
2:30 ಹೊಡಿತ್ರಿ.
ಆಮೇಲೆ ಊಟದ್ದು ಗೀಟದ್ದು ಎಲ್ಲ ವ್ಯವಸ್ಥೆ ಆಗಿ ಬಸ್ಸಿಗೆ ಬಂದೆ ನಾನು.
ಹಾ ಹಾ,
ಮಗ ಕರ್ಕೊಂಡು ಹೋಗಿದ್ರೆ ಮಗ ಇದು ಅವರು ಪುಸ್ತಕ ಇದ್ದು ಅಲ್ರಿ.
ಮಗ ಕರ್ಕೊಂಡೋಗಿದ್ದಾರೆ. ಹಾ ಹಾ ಹಾ, ಪುಸ್ತಕ
ಪುಸ್ತಕ, ನಾನು ಪುಸ್ತಕ ಬರಿತೇನೆ ರೀ.
ಪುಸ್ತಕ ಬರೀತೀರಿ?
10 ವರ್ಷದೊಳಗೆ ನಂದು 17ನೇ ಪುಸ್ತಕ ಇದು.
10 ವರ್ಷದೊಳಗೆ 17 ಪುಸ್ತಕ ಬರ್ದಿರಿ.
ಬರ್ದೇನೆ ರೀ. 500 ಬುಕ್ಕು ಹಂಗೆ ಫ್ರೀಯಾಗಿ ಹಂಚೋದು, ಫ್ರೀಯಾಗಿ ಒಯ್ದು ಹಂಚ್ತಾರೆ ಆತ.
ಹೌದ್ರಿ?
ಆದರೆ ನಾವು ಒಂದು ಪೈಸಾ ತಗೊ, ನಾವು ಕೊಡೋದು ಮಾತ್ರ 60,000 ಬೀಳ್ತಾವೆ 500 ಬುಕ್ಕಿಗೆ.
ಓ
ಆಮೇಲೆ ಮೊದಲು 2 ಬುಕ್ಕಿಗೆ 77,000 ಬಿದ್ದಾವ್ರಿ.
ಹ್ಮ್
ಆದ್ರೆ ಒಂದು ಪೈಸಾ ನಾನು ರೊಕ್ಕಕ್ಕೆ ಮಾರಂಗಿಲ್ಲ, ಎಲ್ಲ ಸಮಾಜಕ್ಕೆ ಉಪಯೋಗ ಆಗ್ತದೆ.
ಹ್ಮ್ ಸಮಾಜಕ್ಕೆ ಉಪಯೋಗ ಆಗ್ತದೆ.
ಸೊಸೈಟಿಗೆಲ್ಲ ಅಲ್ಲಿ ಇಲ್ಲಿ ಎಲ್ಲ ಲೈಬ್ರರಿಗೆಲ್ಲ ಕೊಡ್ತಾರೆ. ನನಗೇನು ಎದಕ್ಕೆ ಬೇಕು ರೀ ನಾನು ತಗೊಂಡು?
ಇದು ಏನೋ ಹೇಳ್ತೀರಿ?
ಹಾ ಹಾ
ಇವತ್ತಿಂದು ಫಂಕ್ಷನ್ ಪ್ರಶಸ್ತಿ
ಹೂ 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 ಶ್ರೀಮತಿ ಲೂಸಿ ಕೆ ಸಾಲ್ದಾನ, ಶಿಕ್ಷಣ ಸಿರಿ ಪ್ರಶಸ್ತಿ,
ಉಡುಪಿ ಮಂಗಳೂರು ಸೈಡ್. ಹೌದು, ಮಂಗಳೂರು ಸೈಡಿನ ಕೇಳಿನ.
ಮಂಗಳೂರು ಸೈಡ್ನವರು, ಉಡುಪಿ ಉಡುಪಿ ದಾಟಿ.
ಉಡುಪಿ ದಾಟಿ ಮತ್ತು ಉಡುಪಿ ದಾಟಿ ನಮ್ಮ ಎಲ್ಲ ಬಳಗ ಅಲ್ಲೇ ಐತ್ರಿ.
ಹಾ,
ಆಸ್ಕರ್ ಫರ್ನಾಂಡಿಸ್ ತಿಳ್ಕೊಂಡ್ರಲ್ರಿ, ಅವಾಗ ನಮ್ಮ ಸಂಬಂಧ ರೀ ಉಡುಪಿ ಒಳಗೆ.
ಆಸ್ಕರ್ ಫರ್ನಾಂಡಿಸ್. ಹೌದ್ರಿ.
ಆದರೆ ನಂದು ಜೀವನ ಚರಿತ್ರೆನೇ ಬೇರೆ ಆಗಿಬಿಡ್ತು.
ಅಯ್ಯೋ,
8 ವರ್ಷ ಹುಡುಗಿದ ಕಳ್ಕೊಂಡು ಈ ಕಡೆನೇ ಬೆಳೆದೆ ರೀ ನಾ. 6 ವರ್ಷದ ಮೇಲೆ ತಂದೆ ತಾಯಿ ಸಿಕ್ಕಿದ್ರು.
ಓ
ಅವಾಗ ಇಲ್ಲಿ ಬಿಡಾಕ ತಯಾರಿದ್ದಿಲ್ಲ ರೀ. ಅಷ್ಟು ಗೊತ್ತಾಗ 12 ವರ್ಷ ಮದುವೆ ಆಯ್ತು. 10 ತಿಂಗಳು ಕಲಾಸ ಆಗಿಬಿಟ್ರು ಅವರು. ಸ್ವಂತ ಇವ್ರ ಮನೆಯ ಕಾಕ ರೀ, ಇವರು ವಕೀಲರು ಕಾಕ ಈ ಮನೆಯದು.
ಹಾ
10 ತಿಂಗಳು ಸತ್ತರೆ ನಾ ಆಮೇಲೆ ಮೂರನೇದು ಅದಕ್ಕೆ MA B.Ed ತನಕ ಕಲಿತೆ ಎಜುಕೇಷನ್.
ಓ ಹ್ಮ್
ಆಮೇಲೆ ಕಲ್ತದ್ರಿ ನಾನು ಅವ್ರು ಸತ್ತ ಮೇಲೆ. ಅವನು ಎಲ್ಲ ರೈಲ್ವೆ ಡಿಪಾರ್ಟ್ಮೆಂಟ್ ರೀ ಅವರು.
ಹ್ಮ್ <laughs>
ಆಮೇಲೆ ಕಲ್ಸ ಸಾಯುವಾಗ ಮಾತು ತೊಗೊಂಡು ಸತ್ತಿದ್ರು ಅವರು.
ಏನಂತ?
ಹಿಂಗೆ ಗೆಳೆಯರಿಗೆ ಒಬ್ಬರು TC ರೀ ಸದ್ಲಾಪುರ ಅಂತ, YM Sadlapur TC, ಒಬ್ಬರು ಕಲ್ಕತ್ತಾದವರು BC Chakravarti, ಒಬ್ಬರು ಸ್ಟೇಷನ್ ಮಾಸ್ಟರ್ ವಸಂತ ಕುಲಕರ್ಣಿ ಅಂತ.
ಹ್ಮ್
ಅವ್ರ ಹತ್ರ ಮಾತು ತಗೊಂಡು ಸತ್ತಿದ್ರು. ಈ ಹುಡುಗಿ ಸಣ್ಣದದು ತಾಳಿ ಕಟ್ಟಿನ, ಅದಕ್ಕೇನು ತಿಳುವಳಿಕೆ ಇಲ್ಲ, ಆಕೆಗೆ ಎಜುಕೇಷನ್ ಕೊಡಿಸ್ಬೇಕು. ಆಕೆ ಎಜುಕೇಷನ್ ಕೊಡಿಸಿ ಆಕೆ ಕಾಲ ಮೇಲೆ ನಿಲ್ಲುವಂತೆ ಮಾಡಿ ಆಕೆನ ಮತ್ತೊಂದು ಕಡೆ ಮದುವೆ ಮಾಡಿಕೊಡ್ಬೇಕಂತ ಮಾತು ತಗೊಂಡಿದ್ರು. ಗೆಳೆಯರು ಒಟ್ಟಿಗೆ ಬಿಡಲೇ ಇಲ್ಲರಿ. ಗಂಡನ ಮನೆಯಾಗಿದ್ದು ಒಟ್ಟೆ ಬಿಡಲಿಲ್ಲ. ನನಗೆ ಹೆಜ್ಜೆ ಹೆಜ್ಜೆಗೂ ಅವರು ನಾನು ಕಲಿಸಿದ್ರು. ಹುಬ್ಬಳ್ಳಿ ಒಳಗೆ ಮಹಿಳಾ ವಿದ್ಯಾಪೀಠದೊಳಗೆ ನಾನು SSLC ಮುಗೀತು, PUC, ಆಮೇಲೆ ವುಮೆನ್ಸ್ ಕಾಲೇಜ್ ಒಳಗೆ BA ಮುಗಿಸಿದೆ ರೀ. ಆಮೇಲೆ B.Ed ಕುಮಟಾದೊಳಗೆ Kamala Baliga college of education ಕುಮಟಾದೊಳಗೆ B.Ed ಮುಗಿಸಿದೆ, MA ಮುಗಿಸಿದೆ ರೀ. MA ಮುಗಿಸಿ ಹೈಸ್ಕೂಲ್ ಟೀಚರ್ ಇದ್ದೆ ನಾ. ನಂದಗಡಕ್ಕೆ BD high school teacher ಇದ್ದೆ.
ಹ್ಮ್
ಆಮೇಲೆ ನನಗೆ ನಾನು ಮುಂದೆ ಪೆನ್ಷನ್ ಇಲ್ಲ, ನನ್ನ ಗತಿ ಏನು ಅಂತ ತಿಳ್ಕೊಂಡು ಹೈಸ್ಕೂಲ್ ಬಿಟ್ಟು ಕನ್ನಡ ಶಾಲೆಗೆ ಸೇರಿದೆ.
ಹ್ಮ್ ಹ್ಮ್
ಕಲ್ಗಡಿಗೆ 5 ವರ್ಷ ಮಾಡಿದೆ, 16 ವರ್ಷ ಹೆಬ್ಬಳ್ಳಿ ಮಾಡಿದೆ, ಮುಗದ 5 ವರ್ಷ ಮಾಡಿದೆ, ಆಮೇಲೆ ಅಲ್ಲಿ ಅಳ್ನಾವಾಗ ಮಾಡಿದೆ, ಆಮೇಲೆ ಲೋಕೂರು ಶಾಲೆ ಮಾಡಿದೆ. ಪೆನ್ಷನ್ ಆಗಿ 17 ವರ್ಷ ಮುಗೀತು
17 ವರ್ಷ ಮುಗೀತು ಪೆನ್ಷನ್ ಆಗಿ.
ಪೆನ್ಷನ್ ಆಗಿ.
<laughs> ಈಗ ಎಷ್ಟು ವರ್ಷ ನಿಮ್ಗೆ?
ಈ ನನಗೆ 77 ಮುಗೀತು ಈಗ ಮುಗೀತು.
77 ಮುಗೀತೀಗ್ರಿ.
78ನೇ ವಯಸ್ಸಿಗೆ ಕಾಲಿಟ್ಟೇನಿ. ಈಗ ಅದ್ರ ನಾನು ಏನು ಮಾಡ್ತೇನೆ, ಇಲ್ಲಿ ಹೈ ಸ್ಕೂಲ್ ಇದ್ದಾರೆ, ಪ್ರೈಮರಿ ಸ್ಕೂಲ್, ಅಲ್ಲಿ ಹೋಗಿ ಮಕ್ಕಳಿಗೆ ಕಲಿಸ್ತೇನೆ ಮಧ್ಯಾಹ್ನ ಮೇಲೆ.
ಹ್ಮ್ ಹ್ಮ್ ಓ, ಕಲಿಸ್ತೀರಿ ಈಗ?
ಫುಲ್ ಏನು ಒಂದು ಪೈಸೆ ಇಲ್ಲ, ಹಂಗ ಫ್ರೀಯಾಗಿ ಮಕ್ಕಳಿಗೆ ಕಲಿಸೋದು. ದೊಡ್ಡ ಕ್ಲಾಸ್ 5, 6, 7 ಯಾವ ಕ್ಲಾಸ್ ಸಿಗ್ತೈತಿ ಅದೇ ತಗೊಂಡು ಕಲಿಸ್ತೇನೆ ರೀ. ಪುಸ್ತಕ ಬರೀತಿರ್ತೇನೆ.
ಪುಸ್ತಕ ಬರೀತಾರೆ.
10 ವರ್ಷದೊಳಗೆ ನಾನು ಸಾಧಾರಣ 16 ಪುಸ್ತಕ ಮೇಲೆ 17 ಪುಸ್ತಕ ರೀ. ಆಮೇಲೆ 2 ಸಿನಿಮಾ ಅದು, 2 ಫಿಲ್ಮ್ ಅದು ರೀ.
2 ಸಿನಿಮಾ ಆಗ್ಯಾವ ನಿಮ್ಮ? ಹಾ
ಒಂದು ಬದುಕು ಬಂಡಿ ಅಂತ ನನ್ನ ಜೀವನದ ಕತೆ ಫಿಲ್ಮ್ ಮಾಡಿದರೆ 1.5 ತಾಸಿಂದ ಅದು.
ಹ್ಮ್ ಹ್ಮ್
ಒಂದು ಬೆಂಗಳೂರಿನವ್ರು ಬಂದು ಟೆಲಿಫಿಲ್ಮ್ ಮಾಡಿದ್ರು 40 ನಿಮಿಷ ಅದು.
ಹ್ಮ್ ನಾನು ಲೂಸಿ.
ನಾನು ಲೂಸಿ ಅಂತ ನನ್ನ ಹೆಸರು ಲೂಸಿ ರೀ.
<laughs> ಹಾ, ಓಕೆ.
Lucy Sardona ನಾನು ಮಂಗಳೂರು ಸೈಡಿನ ಕೆಲ.
ಹಾ, ಬಹಳ ಅದ್ಭುತ ಕತಿ. ಒಳಗ್ ಹೋಗಿ ಕುಂತ್ಕೊಂಡು ವಿವರವಾಗಿ ಮಾತಾಡೋಣ.
ಬಂದ್ರಿ ಬಂದ್ರಿ.
ಬಹಳ ಖುಷಿ ಆಯ್ತು ನಿಮ್ಮನ್ನ ಭೇಟಿಯಾಗಿ. ಹಾ ಹಾ
ಏನು ಹಿಂಗ ಇವತ್ತು ಫಂಕ್ಷನ್ ಬಿಡಾಕ ಬರದಂಗ್ರಿ.
ಹಾ
ನನ್ನ ಪುಸ್ತಕ ಒಯ್ದು ಹಂಚ್ತಾರೆ ಫಂಕ್ಷನಿಗೆಲ್ಲ, ನನ್ನ ಪುಸ್ತಕ ಒಯ್ದು ಹಂಚಿದ್ರಲ್ಲಿ.
ಹಾ ಹಾ ಹ್ಮ್. ಇವತ್ ನಿಮ್ದು ಸನ್ಮಾನ ಇತ್ತನ ನಿಮ್ಗೆ?
ಹೌದ್ರಿ,
ಕರ್ನಾಟಕ ಸಿರಿ ಪ್ರಶಸ್ತಿ ಕೊಟ್ಟಾರ ನಿಮ್ಗೆ.
ಹೌದು.
ಹಾ,
ಪ್ರಶಸ್ತಿಗೇನು ಲೆಕ್ಕನೇ ಇಲ್ಲ ಬಿಡ್ರಿ, ಅದು ಲೆಕ್ಕನೇ ಇಲ್ಲ, ಇಡಾಕ ಜಾಗ ಇಲ್ಲದಂಗೆ ನೋಡ್ರಿ ಒಳಗೆ ಗೊತ್ತಾಗ್ತದೆ ನಿಮಗೆ ಪ್ರಶಸ್ತಿಗಳ ಮಾಲೆ.
ಲೆಕ್ಕನೇ ಇಲ್ಲ. ಇದು ಯಾವಾಗ್ಲೂ ನಿಮ್ಮನ್ನ ಕಾಯ್ತಾ ಇತ್ತಾ?
ಅದು ಇದು ನನ್ನ ಕೂಸಿಂದ್ರಿ, ನನ್ನ ಕೂಸುಗಳಿದೆ.
ನಿಮ್ ಕೂಸಿದೆ
ನಾಯಿ ಬೆಕ್ಕು, ಈಗ ನಾಯಿ ಸಾಕುದು ಬಿಡ್ಸ್ಯಾರಿ ಇವರು ಗಂಡನ ಮನೆಯವರು.
ಬಿಡ್ಸ್ಯಾರ. ಹಾ
ಅದ 8 ನಾಯಿ ಸಾಕಿದ್ ನಾನು.
ಹಾ
8 ನಾಯಿ ಆದ್ಮೇಲೆ ಈಗ ನೀನು ನಿಂದೆ ಮಾಡ್ಕೊಂಡು ತಿನ್ನಕ್ಕಾಗೋದಿಲ್ಲ, ನಾಯಿ ಬೆಕ್ಕು ಸಾಕುದು ಬಿಡ ಅಂತ ಬೈದು ಬಿಡಿಸ್ಯಾರಿ.
ಹ್ಮ್ ಹ್ಮ್ ಹ್ಮ್
ಬನ್ರಿ,
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಸಪೋರ್ಟ್ ನಿನ್ನ ಮುಂದೆ ಹೋಗಿ ನೋಡುದು, ನಿಮ್ಮಂಥವೆಲ್ಲ ಸಪೋರ್ಟು, ಎಲ್ಲರೂ ಸಪೋರ್ಟು ನೋಡುದು ನನ್ನ ಬದುಕಿಗೆ.
ಹ್ಮ್ ಹ್ಮ್ ಹ್ಮ್. ನಮ್ ಸಪೋರ್ಟ್ ಏನಮ್ಮ, ನಿಮ್ದು ಅದ್ಭುತವಾದ ಸೇವೆ.
ನೀವು ಅಂತ ಎಷ್ಟು ಸೇವೆ ಏನು ಮಾಡೋದು, ನಮ್ದು ಏನದ ಕುಟುಂಬ ಇಲ್ಲ ಏನಿಲ್ಲ, 4 ಮಕ್ಕಳು ಮುಂದೆ ಹೋಗ್ಬೇಕಂತ ಹೇಳಿ ನಾನು ಬಯಸಿದ್ರಿ.
ಹ್ಮ್ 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 ಹ್ಮ್.
ಬಂದ್ರಿ,
ಓಹೋ ಹೋ. ಓಕೆ.
ಇವೆಲ್ಲ ಪ್ರಶಸ್ತಿ ನೋಡ್ರಿ, ಇವೆಲ್ಲ ತುಂಬ್ಯಾವ ಪ್ರಶಸ್ತಿಗಳು.
ಹ್ಮ್ ಹ್ಮ್. ಪ್ರಶಸ್ತಿ ತುಂಬಿ ತುಳುಕ್ತಾ ಇದೆ.
ಆ
ನೀವು ಮಾಡಿರೋ ಕೆಲ್ಸಕ್ಕೆ ಎಷ್ಟು ಪ್ರಶಸ್ತಿ ಕೊಟ್ಟರು ಕಡಿಮೆನೆ ಅಮ್ಮ.
ಜಗ್ಗ ಪ್ರಶಸ್ತಿ ಇದಾವು.
ಹಾ ಅಮ್ಮ, ನಿಮ್ದು ಮೂಲ ಯಾವೂರಮ್ಮ?
ನಮ್ಮ ಸ್ವಂತ ಕಾರ್ಕಳ ತಾಲೂಕು, ಈ ಉಡುಪಿ ಮತ್ತು ಕಾರ್ಕಳ ನಡುವೆ ಬೈಲೂರು ಅಂತ ಒಂದು ಊರು ಬರ್ತದ್ರಿ, ಅಲ್ಲಿ ಹುಟ್ಟಿದ್ದು ನಾನು.
ಹ್ಮ್. ಅಪ್ಪ ಅಮ್ಮನ ಹೆಸರೇನು?
ಜೂಲಿಯಾನ ಡಿಸೋಜ ತಾಯಿ,
ತಾಯಿ.
ಕಾಶ್ಮೀರ್ ಸಾಲ್ಡಾನ ನಮ್ಮ ತಂದೆ.
ಕಾಶ್ಮೀರ್.
ಹಾ, ಆ ಕಡೆ ಎಲ್ಲ ನಮ್ಮ ಕ್ರಿಶ್ಚಿಯನ್ ಮಂದಿಯೊಳಗೆ ಇಡ್ತಿದ್ರಿ ಅದು.
ಕಾಶ್ಮೀರ್ ಅಂತ ಊರ ಹೆಸರದ.
ಕಾಶ್ಮೀರ ಹೌದು, ಆದ್ರೆ ನಮ್ಮ ತಂದೆ ಹೆಸರು ಕಾಶ್ಮೀರ್ ಸಾಲ್ಡಾನ. ನಮ್ಮ ತಂದೆ ತಾಯಿಗೆ 6 ಮಂದಿ ಮಕ್ಕಳು.
ಫಾದರ್ ಏನ್ ಮಾಡೋರು?
ನಮ್ಮ ಫಾದರ್ ಸ್ಕೂಲ್ ಒಳಗ ಇದು ಕ್ಲಾರ್ಕ್ ಜಾಬ್ ಮಾಡ್ತಿದ್ರಿ. ನಮ್ಮ ತಾಯಿ ಎಜುಕೇಶನ್ ಅಲ್ಲ. ಒಮ್ಮೆ 8 ವರ್ಷದವಳು ಇದ್ದೆ ನಾನು, 3ನೇ ಕ್ಲಾಸ್ ಆಗಿತ್ತು ನಂದು.
8 ವರ್ಷ.
8 ವರ್ಷ 3ನೇ ಕ್ಲಾಸ್ ಪರೀಕ್ಷೆ ಮುಗ್ದಿತ್ತು.
ಹ್ಮ್ ಹ್ಮ್.
ನಮ್ಮ ಅಕ್ಕ ಅಣ್ಣ ಇಬ್ಬರು ಬಾಂಬೆದೊಳಗಿದ್ರು.
ಅಕ್ಕ ಅಣ್ಣ. ಹ್ಮ್ ಹ್ಮ್
ಅಲ್ಲಿ ಜಾಬ್ ಮಾಡ್ತಿದ್ರು. ನಮ್ಮ ತಂದೆಯವ್ರು ಏನ್ ಮಾಡಿದ್ರು, ಸುಟಿ ಬಂತ ರಜೆ ಬಂತ ಅಂತ ಹೇಳಿ ನನ್ಗೆ ಅಕ್ಕನ ಮನೆಗೆ ಕರ್ಕೊಂಡು ಹೋಗ್ಬೇಕಂತ ಹೇಳಿ ರೈಲ್ವೆ ಹತ್ತಿಸ್ಕೊಂಡು ಹೊಂಟಿದ್ರು. ಕರ್ಕೊಂಡು ಹೊಂಟಾಗ ನಮ್ಮ ಹುಬ್ಳಿ ಸ್ಟೇಷನ್ ಬಂತ್ರಿ.
ಹ್ಮ್.
ಹುಬ್ಳಿ ಸ್ಟೇಷನ್ನಾಗ ನಿದ್ದೆಗಣ್ಣೊಳಗಿದ್ರು ನಮ್ಮ ತಂದೆಯವರು. ಎಬ್ಬಿಸಿದ್ರು ಹೇಳಿಲ್ಲ, ನನಗೆ ನೀರಡಿಕೆ ಆಗಿತ್ತು.
ಹಾ
ಬಡ ಬಡ ನೀ ಕೆಳಗೆ ಇಳಿದ್ಬಿಟ್ಟೆ ಹುಬ್ಳಿ ಒಳಗೆ ನೀರು ಕುಡಿಬೇಕಂತ.
ಹಾ.
ಗಾಡಿ ಹೋಗ್ಬಿಡ್ತು, ಗಾಡಿ ಹೋಗ್ಬಿಡ್ತ್ರಿ.
ಅಯ್ಯೋ.
ಮಾಧ್ಯಮಗಳು ಇಲ್ಲದಂತ ಕಾಲ ಅದು.
ಯಾವ ಮಾಧ್ಯಮಗಳೂ ಇಲ್ಲ. ಆಮೇಲೆ ಅಥವಾ ಅಳ್ತಾ ಕುಳಿತೆ ಸ್ಟೇಷನ್ ಒಳಗೆ.
ಹ್ಮ್
ಅವಾಗ 3 ಜನ ರೈಲ್ವೆ ಸಿಬ್ಬಂದಿ ರೀ ಅವರು.
ಹ್ಮ್
ಮುಂದೆ ಅವರು TC, guard, station ಮಾಸ್ತರ್ಗಳೆಲ್ಲ.
ಹ್ಮ್
ಯಾಕೆ ಅಳ್ತಿ ಅಂದ್ರೆ ಕನ್ನಡ ಬರ್ತಿದ್ದಿಲ್ಲ.
ಹ್ಮ್
ಆಮೇಲೆ ಅವ್ರು ಏನು ಮಾಡಿದ್ರು, ತಮ್ಮ ರೈಲ್ವೆ ಕ್ವಾರ್ಟರ್ಸಿಗೆ ಕರ್ಕೊಂಡು ಹೋದ್ರು.
ಅವಾಗ ರಾತ್ರಿ ಆಗಿತ್ತ ಬೆಳಿಗ್ಗೆ ಆಗಿತ್ತಮ್ಮ?
ಹೌದು, ಸಾಧಾರಣ ರಾತ್ರಿ ಹೊತ್ತಿನಾಗೆ ಅದು.
ಹ್ಮ್ ನೀವಿನ್ನೂ ಅಳ್ತಾನೆ ಇದ್ರಿ.
ಸಾಧಾರಣ ಡ್ಯೂಟಿ ಒಳಗೆ ಇದ್ರೇನು ಅಳ್ತಾ ಇದ್ದೆ.
ಹ್ಮ್
ಆಮೇಲೆ ಕರೆದುಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಆಮೇಲೆ ನನಗೆ ಮಗುವಿನಂತೆ ಜೋಪಾನ ಮಾಡಿದ್ರಿ. ನಮ್ಮ ಕಡೆ ಊಟನೇ ಬೇರೆ, ಕುಚ್ಚಲೆ ಅಕ್ಕಿ ಊಟ ಮಾಡೋದು ನಮ್ಮ ಕಡೆ ಎಲ್ಲ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಅವರು ಎಲ್ಲ ನನಗೆ ಇಡ್ಲಿ ಅದು ಇದು ತರಿಸ್ಕೊಡ್ತಿದ್ರು, ತಿನ್ನಿಸ್ತಿದ್ರು, ಆಟಕ್ಕೆ ಕಳಿಸ್ತಿದ್ರು.
ಹ್ಮ್ ತಂದೆ ನೆನಪಾಗಿ ಹೆಂಗೆ ಇಲ್ಲಿ?
ಅಲ್ಲ, ಎಲ್ಲ ಕಂಪ್ಲೇಂಟ್, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿತ್ರಿ.
ಹ್ಮ್
ಎಲ್ಲ ಹುಬ್ಳಿ ಹುಡುಕಿ ಹೋಗ್ಯಾರ ಅಂತ್ರಿ, ಬಾಂಬೆ ಹುಡುಕಿ ಹೋಗ್ಯಾರ, ಪೊಲೀಸರ ಕೈ ಸಿಕ್ಕಿಲ್ಲ.
ಅವ್ರು ಕೊಟ್ಟವ್ರೆ ನಿಮ್ ತಂದೆಯವರು,
ಹಾ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗ ಅವರು.
ನನ್ ಮಗಳು ಕಳೆದೋಗಿದ್ದಾಳೆ ಅಂತ.
ಹೌದು, ಆದ್ರೆ ಅವಾಗ ಸಿಕ್ಕಿಲ್ಲ.
ಹ್ಮ್ ಹ್ಮ್
ಸಿಕ್ಕಿಲ್ಲ. ರೈಲ್ವೆ ಕ್ವಾರ್ಟರ್ಸ್ನೊಳಗನೆ ಟೀ ಪಾರ್ಟಿ ಒಳಗೆ ನಾನು ಮದುವೆ ಮಾಡ್ಕೊಂಡ್ರು.
ನಿಮ್ಗೆ ಅವಾಗ ಮದುವೆ ಅಂದ್ರೆ ಏನು ಅದರ ಅರ್ಥ ಗೊತ್ತಿಲ್ಲ, ಏನು
ಏನೇ ಗೊತ್ತಿಲ್ಲ. ಕನ್ನಡ ಕಲ್ತದ್ದು ಅವಾಗ ರೀ. ನಾನು ಎರಡು ಭಾಷೆ ತುಳು ಕೊಂಕಣಿ ಎರಡು ಬರ್ತಿದ್ವು. ಆಮೇಲೆ ಕನ್ನಡ ಕಲ್ತಿದ್ದೆ ನಾನು ಅಲ್ಲಿ ಅವಾಗ ಜೊತೆ ಇದ್ದಾಗ.
ನೀವು ಅಷ್ಟರೊಳಗಡೆ ತಂದೆ ತಾಯಿನ ಸಂಪೂರ್ಣವಾಗಿ ಮರ್ತೇ ಬಿಟ್ಟಂಗ ಆಗೋಗಿತ್ತ?
ಮರ್ತ್ಬಿಟ್ಟು ಅಷ್ಟು ಪ್ರೀತಿಯಿಂದ ಸಾಕ್ತಿದ್ರು ಅವರು ನನ್ನ.
ಹ್ಮ್
ಏನು ಮಾಡಿದ್ರು, ಕೊನೆಗೆ ಹುಬ್ಳಿ ಒಳಗೆ ಒಬ್ಬ ಮನೆಯೊಳಗೆ ಇಟ್ರಿ. ಅವ್ರಿಗೆ ಮಿರಜ್ಗೆ ಟ್ರಾನ್ಸ್ಫರ್ ಆಯ್ತು.
ಯಾರಿಗೆ? ಯಜಮಾನ್ರಿಗೆ?
ಹಾಂ, ಟ್ರಾನ್ಸ್ಫರ್ ಆಯ್ತು. ಅವ್ರಿಗೆ ಗದಗಿಗೆ ಟ್ರಾನ್ಸ್ಫರ್ ಆಯ್ತು ಸರ್, TC ಇದ್ದವರಿಗೆಲ್ಲ.
ಹ್ಮ್
ಅವರು ಹೋದ್ರು, ಒಂದೊಂದು ಕಡೆ ಆಯ್ತು. ಆಮೇಲೆ ಇವರು ಮಿರಜ್ಗೆ ಟ್ರಾನ್ಸ್ಫರ್ ಆಯ್ತು ನನ್ನ ಮದುವೆ ಮಾಡ್ಕೊಂಡೋಗಿ.
ಹ್ಮ್
ಅವಾಗ ಅವ್ರೇನು ಮಾಡಿದ್ರು, ಹುಬ್ಳಿ ಮೆಣಸಿನ್ಕಾಯಿ ಓಣಿ ಅಂತ ಅದ ರೀ, ದೊಡ್ಡ ಓಣಿ ಅದು, ಎರಡು ಮನೆಗಳು ಎದುರ ಬದ್ರ.
ಹ್ಮ್ ಹ್ಮ್ ಹ್ಮ್
ಜಗದೀಶ್ ಶೆಟ್ಟರದ ಚಿಕ್ಕಮ್ಮ ಅಂತ ಇದ್ರಲ್ಲಿ ಅವರು ಅಲ್ಲಿ ಹೋಗಿ ಇಟ್ಕೊಂಡು ಸ್ವಲ್ಪ ಏನಾದ್ರು ಕೆಲಸದ ಕಲೀಲಿ ಅಂತ ಹೇಳಿ ನನಗೆ ಅವರು ಒಬ್ಬರೇ ಮುದುಕಿ ಇರ್ತಿದ್ರು ಅವರು, ಅವ್ರ ಸಂಬಂಧಿಕರು.
ಹ್ಮ್ ಹ್ಮ್ ಹ್ಮ್
ಅವ್ರ ಮನೆಯೊಳಗೆ ಇಟ್ಟರು. ನನಗೆ 8 ದಿನಕ್ಕೆ 15 ದಿನಕ್ಕೆ ಬಂದು ನೋಡ್ಕೊಂಡು ಹೋಗ್ತಿದ್ರು. ನಾವು ಮದುವೆ ಮಾಡ್ಕೊಂಡು ಹೋಗಿ ಮಾಡ್ಕೊಂಡು ಹೋಗ್ತಿದ್ರು.
ಹ್ಮ್
ಇದೆ ಮುಂದೆ 10 ತಿಂಗಳಿಗೆ ಕಲಾಸ್,
ಅಯ್ಯೋ,
ಮದುವೆ ಆಗಿ 10 ತಿಂಗಳಿಗೆ ಕಲಾಸ್. ಆಮೇಲೆ ಕೊನೆಗೆ ಏನು ಗೊತ್ತಿಲ್ಲ, ಅವಾಗ ಮಾಡಿಸೋದು ಗಿಡಿಸೋದು ಏನೋ ಏನೋ ಇತ್ತಂತಲ್ರಿ, ಮಾಟ ಮಂತ್ರ ಎಲ್ಲ ಅವೆಲ್ಲ ಏನೇನೋ ಮಾಡಿಸ್ತಿದ್ರಂತೆ.
ಏನಾಗಿತ್ತು?
ಕೆಲವೊಂದು ಮನೆತನ ಹಂಗಿದ್ವು ಅಂತ್ರಿ, ಎಲ್ಲೋ ಗಾತ ಆಯ್ತು ರೀ ಅವ್ರಿಗೆ. ಈ ರಕ್ತನ ಕಾಗಿ ಸತ್ರಂತ ರೈಲ್ವೆ ಹಾಸ್ಪಿಟಲ್ ಒಳಗೆ.
ಎಲ್ಲಿ, ಯಾವ ಊರಲ್ಲಿ?
Railway hospital Hubli, ಅಲ್ಲೇ ಅಡ್ಮಿಟ್ ಮಾಡಿದ್ರು.
Hubli. ನೀವು
ಅಡ್ಮಿಟ್ ಮಾಡಿದ್ರು 7-8 ದಿನಕ್ಕನ ಕಲಾಸ ಆಗಿಬಿಟ್ರು ಅವ್ರು.
ಹಾಸ್ಪಿಟ್ಲಿಗೆ ಹೋಗಿದ್ರಿ, ನೋಡಿದ್ರಿ?
ನಾನು ಸಂಜೆಗೆ 4ರಿಂದ 6 ತನಕ, 6ರಿಂದ ಏನೋ ಒಂದು ತಾಸು ಬಿಡ್ತಿದ್ರು.
ಹ್ಮ್
ಅಲ್ಲಿ ಹೋಗಿ ಆ ಟೈಮಿಗೆ ನಾನು ಭೇಟಿ ಮಾಡೋಕೆ ನಮಗೆ ಅವ್ರ ಗೆಳೆಯರು ಕರ್ಕೊಂಡು ಹೋಗ್ತಿದ್ರು ಒಳಗೆ.
ಹ್ಮ್
ಕರ್ಕೊಂಡು ಹೋದಕ್ಕೆ ನಾನು ನೋಡ್ಕೊಂಡು ಅಳಾಕತ್ ಬಿಡ್ತಿದ್ರು ಅವರು.
ಹ್ಮ್
ಅವಾಗ ಡಾಕ್ಟರ್ ಸಿಸ್ಟರು ಆ ಹುಡುಗಿಂದು ಈ ಕರಿ ಒಳಗೆ ಇದು ಮಾಡಬೇಡಿ, ಭೇಟಿ ಮಾಡಿಸಿದ್ರಿ. ಅವ್ರು ಚಿಂತೆ ಒಳಗೆ ಬಡಬಡಿಸ್ದಾಗ ಅವರು ಭೇಟಿ ಮಾಡಿಸ್ಬೇಡ್ರಿ ಅಂತ.
ಹ್ಮ್
ಹಾಗಾಗಿ ಹೊರಗಿನಿಂದ ನೋಡುತ್ತಿದ್ದೆ. ಮುಂದೆ ಅಡ್ಮಿಟ್ ಆಗಿ 9 ದಿನ ಕಲಾಸ. ಮುಂಚೆ ಗೆಳೆಯರ ಹತ್ರ ಮಾತು ತಗೊಂಡಿದ್ರಂತೆ, ನಾನು ಉಳಿಯುವಂಥ ಸ್ಥಿತಿಯೊಳಗಿಲ್ಲ, ಆ ಹುಡುಗಿನ ಎಜುಕೇಷನ್ ಕೊಡಿಸ್ಬೇಕು, ಎಜುಕೇಷನ್ ಕೊಡಿಸಿ ಕಾಲ ಮೇಲೆ ನಿಲ್ಲುವಂತೆ ಮಾಡಿ ಅವಳನ್ನು ಮತ್ತೊಂದು ಕಡೆಗೆ ನೀವು ಮದುವೆ ಮಾಡಿಕೊಡ್ಬೇಕು ಅಂತ ಹೇಳಿ ಗೆಳೆಯರು ಒಟ್ಟಿಗೆ ಹೆಜ್ಜೆ ಹೆಜ್ಜೆಗೆ ಪಾಲಿಸಿದ್ರು ನೋಡ್ರಿ.
ಹ್ಮ್ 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 ನಿಮ್ಗೆ ಅವಾಗ ಏನ್ ಅನಿಸ್ತು ಅಮ್ಮ?
ನನಗೇನು ಅಷ್ಟೊಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅವಾಗ, ಎಜುಕೇಷನು ಆಗಿದ್ದಿಲ್ಲ, ಮೂರನೇ ಅಷ್ಟೇ ಆಗಿತ್ತು. ಒಟ್ಟಿಗೆ ಏನು ಮಾಡೋದು ಹತ್ಕೊಂಡು ಕುಂತೆ. ಮತ್ತು ಅವಾಗ ಮಾತು ಕೊಟ್ಟ ಗೆಳೆಯಾಗ ಏನು ಮಾಡಿದ್ರು, ಗೆಳೆಯಾಗ ಇನ್ನೊಬ್ಬರು ಸ್ಟೇಷನ್ ಮಾಸ್ತರ್ ಇದ್ರಿ. ಸ್ಟೇಷನ್ ಮಾಸ್ತರ್ ಹೆಂಡತಿ ಅಕ್ಕನೇ ಇಲ್ಲಿ ವಾರ್ಡನ್ ಇದ್ರು. ಎಲ್ಲಿ? ವನಿತಾ ಸೇವೆ ಸಮಾಜ. ಇಲ್ಲಿ ಧಾರವಾಡದೊಳಗೆ ವನಿತಾ ಸೇವಾ ಸಮಾಜ ಐತಲ್ರಿ, ಮನೋರಮ ಬಾಯಿ ಅಂತ ಹೇಳಿ ವಾರ್ಡನ್ ಇದ್ರು. ಅವಾಗ ನಮ್ಮ ಸ್ಟೇಷನ್ ಮಾಸ್ತರ್ ಅಕ್ಕ. ಅವಾಗ ಏನು ಮಾಡಿದ್ರು, ಸ್ಟೇಷನ್ ಮಾಸ್ತರ್ ಏನು ಮಾಡಿದ್ರು, ಕೊಪ್ಪಳ ಫ್ಯಾಮಿಲಿ ಇತ್ತು ಸ್ಟೇಷನ್ ಮಾಸ್ತರ್ದು, ಬಡ ಬಡ ಕೊಪ್ಪಳಕ್ಕೆ ಹಾಕೊಂಡು ಹೋಗಿ 15 ದಿನ ಇಟ್ಕೊಂಡ್ರಿ.
ಹ್ಮ್
15 ದಿನ ಇಟ್ಕೊಂಡ ಮೇಲೆ ಸ್ಟೇಷನ್ ಮಾಸ್ತರ್ ಅವ್ರಿಗೆ ಹೆಂಡ್ತಿನೇ ಅಂದ್ರೆ ಇವಾಗ ತಂಗಿ, ಮನೋರಮ ಬಾಯಿ ತಂಗಿ ಅವರು ಕುಸುಮಬಾಯಿ ಅಂತ, ಅವಾಗ ಸ್ವತಃ ಬಂದರು ಮಹಿಳಾ ಇದಕ್ಕೆ ವನಿತಾ ಸೇವಾ ಸಮಾಜಕ್ಕೆ ಬಂದು, ಆ ಹುಡುಗಿ ಹಿಂಗೆ ಆಗೈತಿ ಪರಿಸ್ಥಿತಿ ಹುಡುಗಿದು, ಅದಕ್ಕೆ ಆಕೆಗೆ ಕಲಿಸ್ಬೇಕು, ಅದಕ್ಕೆ ಇಲ್ಲೇ ಸೇರಿಸ್ಕೊಡ್ರಿ ಶಾಲೆಗೆ ಅಂತ ಹೇಳಿ ಹೇಳ್ತಿದ್ರು. ಎಜುಕೇಷನು 7th ತನಕ ಇಲ್ಲಿ ಕಲಿತೆ ಧಾರವಾಡ ವನಿತಾ ಸೇವಾ ಸಮಾಜ ಒಳಗೆ 7th ಮುಗಿಸಿದೆ.
ಹ್ಮ್ ಹ್ಮ್
7th ಮುಗಿಸಿದ ಮೇಲೆ ಮಹಿಳಾ ವಿದ್ಯಾಪೀಠ ಹುಬ್ಳಿಗೆ ಹೋದೆ.
ಹ್ಮ್
ಅಲ್ಲಿ PUC ತನಕ ಮುಗಿಸಿದೆ.
ಹ್ಮ್
ಮಹಿಳಾ ವಿದ್ಯಾಪೀಠದಲ್ಲಿ PUC ಮುಗಿಸಿದೆ. PUC ಮುಗಿದ ಮೇಲೆ ವುಮೆನ್ಸ್ ಕಾಲೇಜಿಗೆ ಗೆಳೆಯರು ಬಿಡಿಸ್ಲಿಕ್ಕೆ ಕೊಡ್ಲಿಲ್ಲ ರೀ.
ಹ್ಮ್ ಫೀಸ್ ಗೀಸ್ ಎಲ್ಲ ಅವರೇ.
ಮತ್ತೆ ಫೀಸ್ ಅವಾಗ ಹೆಚ್ಚಿದ್ದಿದ್ದಿಲ್ಲ.
ಹ್ಮ್
ಆಮೇಲೆ ಮಹಿಳಾ ವಿದ್ಯಾಪೀಠಕ್ಕೆ ಅಲ್ಲಿ ವುಮೆನ್ಸ್ ಕಾಲೇಜಿಗೆ ಹಚ್ಚಿದ್ರು, BA ಮುಗಿಸಿದೆ.
ಹ್ಮ್
ಕಮಲಾ ಬಾಳಿಗೆ ಕಾಲೇಜ್ ಎಜುಕೇಷನ್ ಒಳಗೆ ಅಲ್ಲಿ BEd ಮುಗಿಸಿದೆ.
ಹ್ಮ್
72ಕ್ಕೆ BEd ಮುಗಿದೈತೆ ನಾನು.
ಹ್ಮ್
BEd ಮುಗಿದ ಮೇಲೆ ನಾನು MA ಮಾಡಿಕೊಂಡೆ. ಮತ್ತೆ BEd ಮುಗಿಸಿದೆ, MA ಮಾಡಿಕೊಂಡೆ. ಆಮೇಲೆ ನಾನು ಜಾಬ್ ಹೈಸ್ಕೂಲ್ ಟೀಚರ್ ಆದೆ ರೀ.
ಹ್ಮ್ ಹ್ಮ್
ನಂದಗಡ BD high school teacher ಆದೆ. ಏನಾದ್ರು CCH ಆಗಿಲ್ಲ ನಂದು, MA BEd.
ಹ್ಮ್ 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 ಹ್ಮ್
ಆಮೇಲೆ ಹೈಸ್ಕೂಲ್ ಟೀಚರ್ ಸಿಕ್ತು ನನಗೆ. ಅದು ಪಾವಟೆ ಕಾನ್ವೆಂಟ್ ಇತ್ತು ಇಲ್ಲಿ ಮೊದಲು.
ಹ್ಮ್
ಪಾವಟೆ ಕಾನ್ವೆಂಟದ ಒಳಗೆ ಸ್ವಲ್ಪ ವರ್ಷ ಧಾರವಾಡನೊಳಗೆ ಮಾಡಿದೆ. ಆಮೇಲೆ ಒಮ್ಮೆಲೆ ಗೌರ್ಮೆಂಟ್ ಇದು ಹೈಸ್ಕೂಲ್ ಸಿಕ್ತು ನಂದಗಡ BD.
ಈಗ ಇಷ್ಟಾಗೋವರೆಗೆ ನಿಮ್ ತಂದೆ ತಾಯಿ ಏನಾಯ್ತು? ಬರ್ಲೇ ಇಲ್ವಾ?
ತಂದೆ ತಾಯಿ ಎಲ್ಲ ಹೆಲ್ಪ್ ಮಾಡ್ಯಾರ.
ತಂದೆ ತಾಯಿ, ನಿಮ್ ತಂದೆ ತಾಯಿಗೆ ಸಿಗ್ಲೇ ಇಲ್ವಾ ನೀವು?
ಅಯ್ಯೋ ಸಿಕ್ಕಿದೆ.
ಯಾವಾಗ?
ನನ್ನ ಗಂಡ ಸತ್ತು ಒಂದು ತಿಂಗಳೊಳಗೆ ಹುಡುಕಿಸಿದ್ರು, ವೆಂಕಟೇಶ್ ಅಂತ ಹೇಳಿ ಅವ್ರ ಫ್ರೆಂಡ್.
ಹಾ ಹ್ಮ್ ಹ್ಮ್
ಎಲ್ಲ ಕಡೆ ಹುಡುಕಿಸಿ ಕೊಡೆಗೆ ಸಿಕ್ಕಿದ್ರು ಅವ್ರು.
ಹ್ಮ್
ಪೊಲೀಸ್ ಕೇಸ್ ತೆಗ್ದದ ಆವಾಗ. ಪೊಲೀಸ್ ಕೇಸ್ ಇತ್ತು, ಎಲ್ಲ ಕಡೆ ಹುಡುಕಿ ಹೋಗಿದ್ರು. ಬಾಂಬೆ ಗಿಂಬೆ ಹುಬ್ಳಿ ಎಲ್ಲ ಹುಡುಕಿ ಹೋಗ್ಯಾರ ಪೊಲೀಸರು, ಸಿಕ್ಕಿಲ್ರಿ.
ಹ್ಮ್
ಅವಾಗ ಯಾವ ಮಾಧ್ಯಮ ಇದ್ದಿದ್ದಿಲ್ಲ ಅಂತ. ಹಿಂಗ ಸಿಕ್ಕಿದ ತಂದೆ ತಾಯಿಗಳು ಪ್ರತಿ ಹೆಜ್ಜೆ ಹೆಜ್ಜೆಗೂ ಸಹಾಯ ಮಾಡ್ತಿದ್ರು.
ಸಿಕ್ಕ್ರಿ, ಸಿಕ್ಕಾಗ
ಗೋಡಂಬಿ ತೋಟ ಅಲ್ಲ ರೀ, ಕಲಿಯಾಕೆಲ್ಲ ಹೆಲ್ಪ್ ಮಾಡ್ತಿದ್ರಿ.
ಅಲ್ಲ, ಅವೇ ಆಯ್ತಮ್ಮ. ತಂದೆ ತಾಯಿ ಸಿಕ್ಕ ನಂತರ ನಿಮ್ಮನ್ನ ಕರೀಲಿಲ್ವಾ? ನೀವು ಹೋಗ್ಲಿಲ್ವಾ ಅವರಿಂದ?
ಅಯ್ಯೋ ತಂದೆ ತಾಯಿ ನನಗೆ ಬಿಡಾಕ ತಯಾರಿಲ್ರಿ.
ಅವರು ಅಲ್ಲೇ ಕರ್ಕೊಂಡು ಹೋಗ್ತಾರೆ ಅಂದ್ಕೊಳ್ಳೆ. ನಮ್ಮ ಮನೆಯವ್ರಿಗೆ ಗೆಳೆಯರು ಏನಂದ್ರು, ಇಲ್ಲ ಗೆಳೆಯನಿಗೆ ನಾವು ಮಾತು ಕೊಟ್ಟಿವಿ, ಆಕೆಗೆ ಎಜುಕೇಷನ್ ಕೊಡಿಸ್ತೇವೆ ಅಂತ ಹೇಳಿ ನಾವು ಮಾತು ಕೊಟ್ಟಿವಿ, ಅದಕ್ಕೆ ನೀವು ಒತ್ತಾಯ ಮಾಡಬೇಡ್ರಿ, ಗೆಳೆಯನ ಮಾತು ನಾವು ಉಳಿಸ್ಬೇಕಾಗೈತೆ ಅಂತ ಹೇಳಿ ಅವರು ಇದು ಮಾಡಲಿಲ್ಲ. ಅವಾಗ ತಂದೆ ತಾಯಿಗೆ ಒಪ್ಕೊಂಡು ಆಮೇಲೆ ರಜೆಗೆ ಒಂದು ತಿಂಗಳು ಅಲ್ಲಿ ಹೋಗ್ತಿದ್ದೆ. ಎಲ್ಲ ಕೊಡಿಸ್ತಿದ್ರು ನನಗೆಲ್ಲ, ಕೊಟ್ಟು ತಿನಿಸೆಲ್ಲ ಕಳಿಸ್ತಿದ್ರು.
ನೀವೇನಂದ್ರಿ ನಿಮ್ ತಂದೆ ತಾಯಿ ನೋಡಿ ಮೊದಲನೇ ಟೈಮ್ ಅಷ್ಟು ವರ್ಷ ಆಯ್ತು, ಖುಷಿ ಆಗ್ಲಿಲ್ವಾ?
ಖುಷಿ ಆಯ್ತು, ತಂದೆ ತಾಯಿಗೂ ಖುಷಿ ಆಯ್ತು.
ನಿಮಗೂ ಆಯ್ತು?
ಖುಷಿ ಆಯ್ತು.
ನಿಮಗೂ ಹೋಗ್ಬೇಕಂತ ಅನಿಸ್ಲಿಲ್ವಾ?
ನನಗೆ ಹೋಗ್ಬೇಕಂದ್ರೆ ಇವ್ ಗೆಳೆಯರೆಲ್ಲ ಅಂದ್ರೆ ಕಲಿ ಮೊದಲು ಗೆಳೆಯನಿಗೆ ಮಾತು ಕೊಟ್ಟಿವಿ ನಾವು, ನೀನ್ ಶಾಲೆ ಕಲಿಬೇಕು. ಶಾಲೆ ಒಳಗೆ ಗೆಳೆತಗೊಳಗೆ ಹೋಗ್ತಿತ್ತು ನಾನು. ವರ್ಷಕ್ಕೊಮ್ಮೆ ಸುಟ್ಟಿಗೆ ಹೋಗಿ ಬಿಡ್ತಿದ್ದೆ. ಎಲ್ಲ ಕೊಡಿಸೋದು ನಮ್ಮ ಬಟ್ಟೆ ಹಿಡ್ಕೊಂಡು ಪ್ರತಿಯೊಂದು ವರ್ಷಕ್ಕಾಗೋಷ್ಟು ಬಟ್ಟೆ, ತಿನಿಸುಗಳು, ಮೇಲೆ ಮೇಲೆ ತಿಂಗಳಿಗೊಮ್ಮೆ ದೊಡ್ಡ ಡಬ್ಬಿ ತಿನಿಸುಗಳು ಎಲ್ಲ ಕಳಿಸ್ತಿದ್ರು ತಂದೆ ತಾಯಿ, ಎಲ್ಲ ಕಳಿಸ್ತಿದ್ರು. ನಾನು ಸಹಾಯ ಮಾಡ್ಯಾರ ಬಹಳ ತಂದೆ ತಾಯಿಗಳು. ಆಮೇಲೆ B.Ed ಮುಗಿಸಿದೆ. ಆಮೇಲೆ MA ಒಂದು ಎಕ್ಸ್ಟರ್ನಲ್ ಮಾಡಿಕೊಂಡೆ, ಕಂಟಿನ್ಯೂ ಎಲ್ಲ ಇದೆ ಧಾರವಾಡ ಯೂನಿವರ್ಸಿಟಿ ಒಳಗೆ. ಒಂದಿಷ್ಟು ಕಲ್ತೆ. ಹೈಸ್ಕೂಲ್ ಟೀಚರ್ ಇದೆ. ಹೈಸ್ಕೂಲ್ ಟೀಚರ್ ಆದಮೇಲೆ ನನಗೇನು ಅನ್ನಿಸ್ತು, ನಾಳೆ ಗೌರ್ಮೆಂಟ್ ಅಲ್ಲ ಇದು ಹೈಸ್ಕೂಲು, ನಾಳೆ ಪೆನ್ಷನ್ ನನ್ನ ಗತಿ ಏನು ಅಂತ ಹೇಳಿ ನಾನು ಹೈಸ್ಕೂಲ್ ಬಿಟ್ಟು ಕನ್ನಡ ಶಾಲೆಗೆ ಬಂದೆ. ಕಲಘಟಗಿ 5 ವರ್ಷ ಮಾಡಿದೆ, KGS ಹೆಣ್ಮಕ್ಳ ಶಾಲೆ. ಅಲ್ಲಿ 5 ವರ್ಷ ಮಾಡಿದ್ಮೇಲೆ ಹೆಬ್ಬಳ್ಳಿಗೆ ಟ್ರಾನ್ಸ್ಫರ್ ಆಯ್ತು. ಹೆಬ್ಬಳ್ಳಿ ಒಳಗೆ 16 ವರ್ಷ ಮಾಡಿದೆ. ಅವಾಗ ಏನಾಯ್ತು ರೀ, ನಾನು ಎಲ್ಲಿ ಹೋದ್ರೂ ಮನೆ ಮಾಡ್ತಿದ್ದೆ, ಹಳ್ಳಿ ಒಳಗೇನೆ ಮನೆ ಮಾಡ್ತಿದ್ದೆ. ಅವಾಗ ಗೌರ್ಮೆಂಟ್ ಏನು ಸೌಲಭ್ಯ ಇಲ್ಲದಂಥ ಕಾಲ ಅದು. ಒಂದು ಪುಸ್ತಕ ನೋಟ್ಬುಕ್ ಸಲುವಾಗಿ ಶಾಲೆ ಬಿಡಿಸ್ತಿದ್ರು ತಂದೆ ತಾಯಿಗಳು ಹಳ್ಳಿ ಒಳಗೆ. ಅದನ್ನು ನೋಡಿಕೊಂಡು ನನ್ನ ಮನಸ್ಸಿಗೆ ಏನು ಅನ್ನಿಸ್ತು, ಈ ಮಕ್ಕಳಿಗಾಗಿ ನಾನು ಬದುಕಬೇಕು, ಈ ಮಕ್ಕಳಿಗಾಗಿ ನಾನು ಏನಾದರೂ ಮಾಡಬೇಕು ಜೀವನದೊಳಗೆ ಅಂತ ಪಣ ತೊಟ್ಟೆ. ಪಣ ತೊಟ್ಟು ಸಾಧಾರಣ 2000 ಇಸ್ವಿ ಒಳಗೆ ಚಾಲೂ ಮಾಡಿದೆ ದತ್ತಿ ಇಡೋದು. ದತ್ತಿ ಇಡುವುದಂದ್ರೇನು, ಕಾಯಂ ಒಂದು ಬ್ಯಾಂಕಿನೊಳಗೆ ಹೆಡ್ಮಾಸ್ಟರ್ ಹೆಸರಿನೊಳಗೆ ಇಡುವುದು ರೀ. ಪ್ರತಿ ವರ್ಷ ಬಡ್ಡಿ ತೆಗೆದು ನೋಟ್ಬುಕ್ಕು, ಪೆನ್ಸಿಲು, ಕಂಪಾಸ್ ಎಲ್ಲ ಕೊಡಿಸ್ತೇವೆ. ಹಾಗಾಗಿ 117 ಶಾಲೆ ಆಗ್ಯಾವ ಈಗ. 25 ವರ್ಷದೊಳಗೆ ನನ್ನ ಶಾಲೆಗಳು 117 ಶಾಲೆ ಆಗ್ಯಾವ ದತ್ತಿ ಇಡೋದು.
ನಮಗೆ ಬಂದಿದ್ದು ಸಂಬಳದಲ್ಲಿ ಇಟ್ಟಿರೋದು ಇದು.
ಹೌದು, ಪೆನ್ಷನ್ ಬಂದದ್ದು, ಸಂಬಳ ಬಂದ ನನಗೆ ಸ್ವಲ್ಪ ಇಟ್ಕೊಂಡೇನೆ, ಒಂದು 5-6 ಲಕ್ಷ ಇಟ್ಕೊಂಡೇನೆ ನನ್ನ ಜೀವನಕ್ಕಾಗಿ.
ಒಟ್ಟು ಎಷ್ಟು ಲಕ್ಷ?
ಸಣ್ಣ 75-80 ಲಕ್ಷ ಆಗಿರ್ಬೇಕು ರೀ ನಾನು.
80 ಲಕ್ಷ ದತ್ತಿ ಇಟ್ಟಿದ್ರಲ್ಲ, ಅದು ಇಟ್ಟ ಮೇಲೆ ಮುಗಿದತ್ತು, ವಾಪಸ್ ತಗೊಳಂಗಿಲ್ಲ ಅದನ್ನ.
ಅದು ಕಡೆ ಹೆಡ್ಮಾಸ್ಟರ್ ಸತಿ ಅದನ್ನ ತೆಗಿಯಕ್ಕೆ ಬರುದಿಲ್ಲ, ಕಾಯಂ ದತ್ತಿ ಇರೋದು.
ತೆಗಿಯಕ್ ಬರಂಗಿಲ್ಲ. ಕಾಯಂ ದತ್ತಿ ಅಂದ್ರೆ ಅದರಿಂದ ಬಡ್ಡಿ ಬಂದಿದ್ದನ್ನ ಅವ್ರು ಉಪಯೋಗ ಮಾಡ್ಕೋಬಹುದು.
ಕಾಯಂ. ಬಡ್ಡಿ ಬಂದದಷ್ಟು ಮಕ್ಕಳಿಗೆ ಎಲ್ಲ ಕೊಡಿಸೋದು. ಅಂದ್ರೆ ಬಡ ಮಕ್ಕಳು ಇರಬೇಕು, ಅತಿ ಹೆಚ್ಚು ಅಂಕಗಳನ್ನು ತಗೊಳ್ಳುವಂತ ಮಕ್ಕಳು ಇರಬೇಕು, ಅಂಥವ್ರಿಗೆ ಅಷ್ಟೇ ಒಂದೊಂದು ಕ್ಲಾಸ್ನೊಳಗೆ ಆಯ್ಕೆ ಮಾಡಿ ಕೊಡುವುದು. ಅಂಥದ್ದು ಇಷ್ಟು ಶಾಲೆಗಳು ಅದು. ಆಮೇಲೆ ವಿದ್ಯಾವರ್ಧಕ ಸಂಘಕ್ಕೂ 1 ಲಕ್ಷ ಇಟ್ಟೀನಿ. ಆಮೇಲೆ ಇದು ವಯಸ್ಸಾದಂಥ ಒಂದು ಸಂಘ ಐತ್ರಿ, ಪ್ರೀಮಿಯರ್ ಕ್ಲಬ್ ಅಂತ, ಅಲ್ಲಿ ಒಂದು 50,000 ಇಟ್ಟೀನಿ. ಆಮೇಲೆ ಇದು ಉತ್ತರ ಕರ್ನಾಟಕ ಲೇಖಕ ಸಂಘ ಐತಿ, ಅಲ್ಲಿ 75,000 ಇಟ್ಟೀನಿ.
ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ರಿ, ಏನು ಹುಡುಗಾಟ ಅಲ್ಲ.
ನನಗೆ ಎದಕ್ ಬೇಕು ರೀ? ಮತ್ತೆ ಈಗ 4 ಮಕ್ಕಳು ಮುಂದೆ ಹೋಗ್ಬೇಕು, ಅದು ಹಳ್ಳಿ ಗ್ರಾಮೀಣ ಪ್ರದೇಶ ಮಕ್ಕಳೇ ಮುಂದೆ ಹೋಗ್ಬೇಕಂದ್ರೆ ನಾನು ಉದ್ದೇಶ ಇಟ್ಕೊಂಡದ್ದು. ಹಿಂಗೆಲ್ಲ ಆಗೈತೆ ನೋಡಿ ನನ್ನ ಜೀವನ.
ಅಲ್ಲಮ್ಮ, ನೀವು ಹೇಳಿದಷ್ಟು ಸರಳ ಕಥೆ ಏನಲ್ಲ.
ಆಮೇಲೆ
ಕಾಲೇಜ್ ಓದಿದ್ರಿ, ಡಿಗ್ರಿ ಮಾಡಿದ್ರಿ, ಎಲ್ಲವೂ ಮಾಡಿದ್ರಿ. ಇನ್ನೂ ಹರೆಯದ ಹುಡುಗಿ ನೀವು ಅವಾಗ.
ಅವಾಗ ಅದೇ ಸಣ್ಣ ಆಗಿದೆ.
ಅಲ್ಲಲ್ಲ, ಕಾಲೇಜ್ ಓದೋ ಮುಂದೆ ಎಲ್ಲ ಮಾಡೋ ಮುಂದೆ ಬೇಕಾದಷ್ಟು ಜನ ಬೇಕಾದಷ್ಟು ಬೇರೆ ತರದ್ದು ನೋಡಿರ್ತಾರೆ, ಮಾಡಿರ್ತಾರೆ.
ಹೌದೌದು. ಅಯ್ಯೋ ಗಂಡಸರು ಅಲ್ಲ, ಹಂಗಲ್ಲ. ನಾನು ಪಟ್ಟ ಆ ಒಂದು ಏಜಿನೊಳಗೆ ನಾನು ಪಟ್ಟಷ್ಟು ಕಷ್ಟ ಯಾರೂ ಇಲ್ಲ.
ಹ್ಮ್
ಗಂಡಸು ಕಾಲೇಜ್ ಹೋಗೋಕೆ ಎಲ್ಲ ಗೆಳತಿಯರು ಕೂಡ್ಕೊಂಡು ಹೋಗ್ತಿದ್ದೆವು. ಬರುವಾಗ ಬೆನ್ನು ಹತ್ತೋರು.
ಹ್ಮ್
ಟೈಪಿಂಗ್ ಹಚ್ಚಿದೆ, ಅದು ಬಿಟ್ಟು ಬಿಡಬೇಕಾಯ್ತು.
ಹ್ಮ್
ಗಂಡಸರು ಭಾಳ ತ್ರಾಸು ಕೊಡ್ತಿದ್ರು ನನಗೆ ಅವಾಗ ವಯಸ್ಸಿನೊಳಗೆ.
ಹ್ಮ್.
ಕೂದಲು ಹಂಗಿದು, ಒಂದು ಜಡಿ ಇಷ್ಟು ದಪ್ಪ ಇದಿದ್ದು ಅವಾಗ ಹಂಗಿತ್ತು. ಭಾಳ ತೊಂದರೆ ಅನುಭವಿಸಿದೆ ನಾ ಆವಾಗ. ಈಗ ನೋಡ್ರಿ, ಒಂದು 25 ವರ್ಷದಿಂದ ಆರಾಮಿದ್ದೇನೆ. ಮುದುಕಿ ಆಗೇನಲ್ಲ, ಈಗ 25 ವರ್ಷದಿಂದ ಆರಾಮಿದ್ದೇನೆ.
ಅಲ್ಲಮ್ಮ, ನಿಮಗೆ ಯಾವತ್ತು ಕೂಡ ಆದರ್ಶ ಸರಿ, ಆದರ್ಶ ಓಕೆ, ಮದುವೆ ಆಗಿತ್ತು, ನಿಮ್ಮ ಅವ್ರಿಗೆ ಮುಡುಪಾಗಿಡ್ಬೇಕಾಗಿತ್ತು ಓಕೆ.
ಹಾಂ,
ಯಾವತ್ತು ಮತ್ತೆ ನಾನು ಮದುವೆ ಆಗ್ಬೇಕಂತ ನಿಮ್ ತಂದೆ ತಾಯಿ ಹೇಳಿಲ್ವಾ?
ತಂದೆ ತಾಯಿ, ಅಯ್ಯೋ ತಂದೆ ತಾಯಿ ಮಾಡಿದ ಪ್ರಯತ್ನ ಎದಕ್ಕೆ ಮದುವೆ ಮಾಡ್ಕೊಳ್ಳೋಕೆ. ನಾ ಮುಂದೆ ನಿಮ್ಮ ಮುಂದೆ.
ಹ್ಮ್
ನಮ್ಮ ಅಣ್ಣನೂ ಬೈ ನನ್ನ ಜೋಡಿ ಮಾತೇ ಬಿಟ್ಟಾರೆ ಅದ್ರ ಸಲುವಾಗಿ.
ಹ್ಮ್
ಯಾಕಂದರೆ ನಮ್ಮ ಅಣ್ಣ ಲಾರೆನ್ಸ್ ರೀ, ಅವ ದುಬೈದೊಳಗಿದ್ದ.
ಹ್ಮ್
ದುಬೈದೊಳಗೆ ಇದ್ದವ. ಅವನ ಮದುವೆ ಟೈಮಿಗೆ ನನಗೆ ನಾ ಗಂಡ ಸತ್ತು ಒಂದು 7-8 ವರ್ಷ ಆಗಿರ್ಬೇಕು ನನಗೆ.
ಹ್ಮ್ ಹ್ಮ್
ಅವನ ಮದುವೆಗೆ ನಾನು ಕರೆಸಿದ್ರು ನಮ್ಮ ತಂದೆ. ಅಲ್ಲಿ ಮದುವೆಗೆ ಹೋದಾಗ ನನ್ನ ಮದುವೆ ಆಗಿದೆ, ಅಲ್ಲಿ ಮಂದಿಗೆ ಯಾರಿಗೂ ಗೊತ್ತಿಲ್ಲ. ನಮ್ಮ ಜಾತಿಯೊಳಗೆ 18 ವರ್ಷ ತನಕ ಮದುವೆ ಮಾಡಂಗಿಲ್ಲ ರೀ.
ಹ್ಮ್ ಹ್ಮ್
ನಂದಾಗಿದೆ 12 ವರ್ಷಕ್ಕೆ. ಅದಕ್ಕೆ ಗೊತ್ತೇ ಇಲ್ಲ ಅಲ್ಲಿ ಮಂದಿಗೆಲ್ಲ, ನಮ್ಮ ಜಾತಿಯವರಿಗೆ.
ಹ್ಮ್
ಮದುವೆ ಟೈಮಿಗೆ ಅವನು ಕೇಳ್ಯಾರ ನಮ್ಮ ಅಣ್ಣನಿಗೆ, ಅಲ್ಲ ತಂಗಿ ವಯಸ್ಸಿಗೆ ಬಂದ ತಂಗಿದ 7-8 ವರ್ಷ ಆಗಿತ್ತು ನಮ್ಮ ಮನೆಗೆ ಸತ್ತವಾಗ, ನಿಮ್ಮ ತಂಗಿ ವಯಸ್ಸಿಗೆ ಬಂದಾಳ ಮದುವೆಗೆ, ಆಕೆನ ಬಿಟ್ಟು ನೀ ಮದುವೆ ಮಾಡ್ಕೊಳಕತ್ತಿಯಲ್ಲ ಅವನು ಕೇಳ್ಯಾರ.
ಹ್ಮ್ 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 ಹ್ಮ್
ಕೇಳ್ಕೊಂಡು ಇನ್ಸಲ್ಟ್ ಆಗೈತೆ ಅವನಿಗೆ. ಮದುವೆ ಮುಗಿದ ಮೇಲೆ ಕುಂದ್ರಿಸ್ಕೊಂಡ, ನೋಡು ಅದು ಮದುವೆ ಅಲ್ಲ, ಅದು ನಮ್ಮ ಏಜಿನ ನಮ್ಮ ಜಾತಿಯೊಳಗೆ ಹಂಗೆ ಮಾಡೋಂಗಿಲ್ಲ, ಅಷ್ಟು ಸಣ್ಣ ವಯಸ್ಸಿಗೆ ನೀನು ಮದುವೆ ಮಾಡ್ಕೊಳ್ಳೇಬೇಕು ಅಂತ ಹಠದ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಬಿಟ್ಟು ಮಾತಾಡಪ್ಪ. ನನ್ನ ಜೀವನದೊಳಗೆ ಒಮ್ಮೆ ಆಗೈತಿ, ಸಣ್ಣವಳೇ ಇರಲಿ ದೊಡ್ಡವರೇ ಇರಲಿ, ನನ್ನ ಮದುವೆ ಆಗೈತಿ, ನಾನು ಮತ್ತೆ ಮದುವೆ ಮಾಡ್ಕೊಳಕ್ಕೆ ಹೋದೆ
ಹ್ಮ್.
ಅಂತ ಹೇಳಿ ನಮ್ಮ ಮಾತೇ ಬಿಟ್ಟವ. ಹಿಂಗೆಲ್ಲ ಆಗಿ ಯಾಕೆ ಮದುವೆ ಮಾಡ್ಕೊಂಡು ನನಗೆ ಈ ರೀತಿ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ ಇದು. ಅವಾಗ ಎಂಥ ವ್ಯಕ್ತಿ ಸಿಗ್ತಿದ್ರು ಏನು ಯಾರಿಗೂ ಗೊತ್ತಿಲ್ಲ ಯಾವಾಗ. ಅದಕ್ಕೆ ನಾ
ಕೊನೆಯವರೆಗೆ ನಿಮ್ಮ ಗಂಡನ ಯಜಮಾನರ ಫ್ರೆಂಡ್ಸ್ ನಿಮ್ ಜೊತೆಗಿದ್ರು?
ಈಗ ಎಷ್ಟು ವರ್ಷ ಆಯ್ತು, ಎಲ್ಲಿ ಸತ್ತಿರ್ಬೇಕು ಅವರೆಲ್ಲ, ಎಷ್ಟೋ ವರ್ಷದ ಹಿಂದೆ. ಆದರೆ
ಅಲ್ಲ, ಅವ್ರಿಗೆ ಮದುವೆ ಆಗಿತ್ತು, ಮಕ್ಕಳಾಗಿತ್ತು, ನಿಮ್ಮನ್ನೆಲ್ಲ ನೋಡ್ಕೊಳ್ಳೋರು ಅವಾಗ್ಲೂ ಕೂಡ.
ಹೌದು, ಅಯ್ಯೋ ಎಲ್ಲ ಹೆಲ್ಪ್ ಮಾಡು, ಕಲಿಯಾಕ ನನಗೆ ಬಿಡಿಸಾಕ ಕೊಡಲಿಲ್ಲ ಅವರು.
ಎಲ್ಲಿವರೆಗೆ ನಿಮ್ಮನ್ನ ನೋಡ್ಕೊಂಡ್ರು ಅವರು?
ಅವ್ರು ಸಾಧಾರಣ ಈಗ ಒಂದು 25-30 ವರ್ಷದ ಹಿಂದೆ ಸತ್ತಿರ್ಬೇಕು ಅವರು, ಭೇಟಿಯಾಗಿಲ್ಲ. ಮತ್ತೆ ನಾನು ಬಿ ಎಡ್ಗೆ ಸತಿ ಬಂದು ಭೇಟಿ ಆಗ್ತಿದ್ರು, ಮತ್ತೆ ಎಲ್ಲ ಹೆಲ್ಪ್ ಮಾಡ್ತಿದ್ರು.
ಅಲ್ಲ, ನಿಮ್ಮ ಸ್ಕೂಲ್ ಸೇರಿದ್ದು.
ನಾ ನೌಕರಿ ಸಿಕ್ಕಿದ ಮೇಲೆ ಭೇಟಿಯಾಗಿ ಅವರು ಕಲ್ಗಟ್ಟಿ ಒಳಗೆ ಫಸ್ಟ್ ನನ್ನ ಜಾಬ್ ಸಿಕ್ತು, ಅಲ್ಲಿ ಸತನ ಇದ್ರು ಅವ್ರು. ಆಮೇಲೆ ಅವ್ರು ಸಿಕ್ಕೇ ಇಲ್ಲ.
ಹೆಂಗಮ್ಮ ಅರ್ಥೈಸೋದು ಇದನ್ನ? ಅಂದ್ರೆ ನಿಮ್ಮದು ಒಂದು ಟ್ರೈನ್ ಮಿಸ್ ಆಗಿದ್ದಕ್ಕೆ ಇಷ್ಟು ದೊಡ್ಡ ಕತೆ ಆಗೋಯ್ತು.
ಹಾಂ ಹೌದು, ಅವಾಗ ಈ ಕಾರಣ ಏನಾಗ ಮಾಧ್ಯಮಗಳು ಇದ್ದಿಲ್ಲ,
ಒಂದೇ ಒಂದು ಕಾರಣ ಇದ್ದಿಲ್ರಿ, ಇದ್ರೆ ಇಷ್ಟ ಆಗ್ತಿರ್ಲಿಲ್ಲ ಅಂತನ.
ಆಗ್ತಿದ್ದಿಲ್ಲ ರೀ. ಪೊಲೀಸರೆಲ್ಲ ಹುಡುಕಿ ಹೋಗಿದ್ರಂತ್ರಿ.
ನಿಮ್ಗೆಲ್ಲ Lucy Sardona ಅಂತ ಪರಿಚಯ. ನಮ್ಮ ಮನೇಲಿ ಅವ್ರು ಚಂದ್ರಕಲಾ ಅಂತ ಹೇಳ್ತೀವಿ, ನಮ್ಮ ಅತ್ತೆ ಆಗ್ಬೇಕು ಅವ್ರು.
ಚಂದ್ರಕಲಾ.
ಚಂದ್ರಕಲಾ ಮಹಾದೇವಪ್ಪ ಮಡಿವಾಳರ ಅವರು ನಮ್ಮ ಅತ್ತೆ ಆಗ್ಬೇಕ್ರಿ. ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ನಿಮ್ಗೂ ಎಲ್ಲ ಗೊತ್ತು, ಅಂದ್ರೆ ಒಂದ್ ಮನೆ ನಡ್ಸ್ಬೇಕಂದ್ರೆ ಎಷ್ಟೆಲ್ಲ ಇತ್ತು. ಈ ಕಡೆ ಅಂತೂ ಅಜ್ಜ ಒಬ್ರು ದುಡಿಯೋರು ಇದ್ರು, ಎಲ್ಲಾರು ಕಲಿಯೋರು ಇದ್ರು. ಅಂಥದ್ರಲ್ಲಿ ಅವ್ರಿಗೂ ಸಾಕಷ್ಟು ಅವ್ರ ಅಜ್ಜನ ಫ್ರೆಂಡ್ಸು ಹೆಲ್ಪ್ ಮಾಡಿದಾರೆ ಅವ್ರಿಗೆ. ಹಂಗಾಗಿ ಇಲ್ಲಿಂತ್ರೂ ಸ್ವಲ್ಪ ಸಹಕಾರ ಸಿಕ್ಕೈತಿ. ಅಲ್ಲಿ ಮಾತ್ರ ಅವ್ರ ಫ್ರೆಂಡ್ಸ್ ಎಲ್ಲ ಇವ್ರಿಗೆ ಅವ್ರ ಒಂದು ಶಿಕ್ಷಣವನ್ನು ಪಡೆದು ಮುಂದೆ ಅವ್ರು ಈ ರೀತಿ ಬೆಳೆಯೋದಕ್ಕೆಲ್ಲ ಅವರು ಎಲ್ಲರೂ ಸಹಕಾರ ಆಗ್ಯಾರ. ಒಂದ್ ರೀತಿ ಅಂದ್ರೆ ಅವರು ಬಡ ಮಕ್ಕಳ ಸಲುವಾಗಿನೇ ತಮ್ಮ ಜೀವನ ಇಟ್ಟಾರಂದ್ರೂ ಅಡ್ಡಿ ಇಲ್ಲ. ಅವ್ರ ಮಕ್ಳಂದ್ರೆ ತುಂಬಾ ಇಷ್ಟ. ಅದಕ್ಕೂ ತಮ್ಗೆ ಕಷ್ಟ ಪಟ್ಕೊಂಡಾರಲ್ಲ ವಿದ್ಯಾಭ್ಯಾಸ ಮಾಡಕ್ಕೆ, ಹಂಗ ಯಾವ ಮಕ್ಕಳು ಕಷ್ಟ ಪಡಬಾರ್ದು ಅನ್ನೋದು ಅವ್ರದ್ದು ಆಸೆ.
ಓಕೆ ಅಮ್ಮ, ಬರ್ತೀನಿ. ನಿಮ್ ಪಾಪು ನಿಮ್ ಜೊತೆಗಿರ್ಲಿ, ಇದು ನಿಮ್ ಜೊತೆಗಿದೆ, ತಗೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ಅದ್ಭುತ.
ನೋಡ್ತೈತೆ ಅದು.
ಹಾ.